ಪ್ರಿಯಾ,
ಪ್ರಿಯೆ,
ನಿನ್ನ ಹಠ ಬಿಡುವುದಿಲ್ಲವೇ?
ಎಷ್ಟು ಮಾತ್ರಕ್ಕೂ ಬಿಡುವುದಿಲ್ಲ ಸುಂದರಿ.
ಬಹಳ ಬುದ್ಧಿವಂತ.
ಹೌದು ಸುಂದರಿ,
ಹೇಳುವೆ ಕೇಳು.
ಅದೇನು ಚೆನ್ನಾಗಿ ಹೇಳು ಸುಂದರಿ.
ಅನುರಾಗದ ಹೊಸ ಆನಂದವ, ಬಹುಜನ್ಮದ ನಮ್ಮ ಸಂಬಂಧವ.
ಪ್ರಿಯ,
ಪ್ರಿಯೆ,
ಹೋಗುವೆಯಾ?
ಹೌದು ಸುಂದರಿ.
ಇಂಥ ಸಮಯವನ್ನು ಬಿಟ್ಟು
ಬೇರೆ ಸಮಯದಲ್ಲಿ ನಿನ್ನ ಮಾತನ್ನು ಕೇಳಿ ಈ ಪರಶುರಾಮನ ಜಯಿಸಿ ಬಂದು ನಿನ್ನ ಮಾತು ಕೇಳುವುದು ಸುಂದರಿ.
ಬೇರೆ ಸಮಯ ಯಾವುದು?
ಹೌದು ಸುಂದರಿ.
ಆಹಾ
ಮತ್ತೆ
ಪ್ರಿಯಾ, ನಮ್ಮಿಬ್ಬರನ್ನೇ ಜಯಿಸಲು ನಿನ್ನಿಂದ ಆಗುತ್ತಿಲ್ಲ, ಇನ್ನು ಪರಶುರಾಮನನ್ನು ಹೇಗೆ ಜಯಿಸುವೆ?
ಪ್ರಿಯೆ, ಈ ಬಿಸಿಲಿನ ತಾಪಕ್ಕೆ ನಾನು ತಡೆಯಲಾರನು
ಅದಕ್ಕಾಗಿ ಹೇಳುತ್ತಿರುವುದು ಸಾಕು ಮಾಡು ಎಂದು.
ಎಷ್ಟು ಮಾತ್ರಕ್ಕೆ ಸಾಕು ಮಾಡುವುದಿಲ್ಲ ಸುಂದರಿ.
ಹೂವಾಗಿ ಮನುಜೇನಾಗಿ, ಹೂವಾಗಿ ತನುಜೇನಾಗಿ, ಜೀವನದ ಸಾಗರದೇ ತೇಲಿದೆ ಅಳಿಯಲಿಯಾಗಿ, ಜೀವನದ ಸಾಗರದೇ ತೇಲಿದೆ ಅಳಿಯಲಿಯಾಗಿ, ಅನುರಾಗದ ಹೊಸ ಆನಂದವೋ. ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ, ಎಂದು ನಿನ್ನ ಸೇರಿದ ಹಾಗೆ, ಅಂತರಾಳದಲ್ಲಿ ಏನೇನು ನೂರು ಆಸೆ ನನಗೆ, ನಿನ್ನ ಮಾತುಗಳು ನಲ್ಲ ನನ್ನ ಹೃದಯದೊಳಗೆ, ಏನು ಆತುರವು ಏನು ಕಾತರವು ನನ್ನ ನಿನ್ನ ಬಾಳಲಿ, ಅನುರಾಗದ ಹೊಸ ಆನಂದವ, ಬಹುಜನ್ಮದ ನಮ್ಮ ಸಂಬಂಧವ.
ಪ್ರಿಯಾ ಪ್ರಿಯಾ ಪೀಠವನ್ನು ಅಲಂಕರಿಸು.
ಪ್ರಿಯೆ, ನಿಷ್ಠದಂತಾಗಲಿ ಸುಂದರಿ.
ಕ್ಷೇಮವಾಗಲಿ ಕಾಂತ ನಿನಗೆ, ಹೋಗೋ ದೂರಕ್ಕೆ ಬೇಗನೆ, ಹೋಗೋ ದೂರಕ್ಕೆ ಬೇಗನೆ.
ಕೊಡೋಣ ಕೊಡೋಣ, ಕೊಡಪ್ಪ ಕೊಡಪ್ಪ, ಟೈಮ್ ಅದ ಕೊಡ್ರ.
ಕಾಂತ, ನಿನ್ನ ಕಾರ್ಯವ ಜಯವಾಗಲೆಂದು ಜಯದಾರತೆಯನ್ನು ಎತ್ತಿರುವೆನು.
ಕಾಂತೆ, ಹೌದು ಸುಂದರಿ,
ಕ್ಷೇಮವಾಗಿ ಹೋಗಿ ಬಾ ಕಾಂತ, ನೀನೇ ಮಹಾಬಲವಂತ.
ನಿನ್ನ ಇಷ್ಟದಂತಾಗಲಿ ಸುಂದರಿ.